ಆಯ್ತೇನಮ್ಮ, ಮಾಡ್ತಿದ್ಯಾ?
ನೋಡಪ್ಪ ಫ್ರೆಂಡ್ಸ್ ನೋಡಿ, ಈ ಥರ ಎಲ್ಲ ಸಾಫ್ಟಾಗಿ ಮಿಜ್ಬೇಕು, ಈ ಥರ ಆಗ್ಬೇಕದು. ಹಂಗೆ ಅಗುಳು ಏನು ಕಾಣಬಾರ್ದು, ಫುಲ್ಲು ಮಿಜ್ಬೇಕು ಈ ಥರ. ಮಿಜ್ಜೆಲ್ಲ ಆದಮೇಲೆ ಫ್ರೆಂಡ್ಸ್ ನೋಡಿ, ನಾನು ನಂದಿನಿ ತೊಗೊಂಡಿದ್ದೀನಿ.
ನೀವು ಯಾವುದಾದ್ರೂ ತಗೋಬೋದು, ನಿಮಗೆ ಇಷ್ಟ ಬಂದಿದ್ದು.
ಹ್ಞೂ ಚಾಯ್ಸ್ ಚಾಯ್ಸ್ ಈಸಿ ಬಾಸ್.
ಆರೋಗ್ಯ ಗುಡ್ಲ
ಈ ಥರ ಎಲ್ಲ ಇಷ್ಟು ಹಾಕೊಬೇಕು. ಫ್ರೆಂಡ್ಸ್ ನೋಡಿ, ಈ ಥರ ಎಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಬೇಕು ಅದ್ರ ಜೊತೆಗೆ.
ನಡೀತದೆ.
ಫ್ರೆಂಡ್ಸ್, ನಾವು ಅನ್ನಕ್ಕೇನೆ ಸ್ವಲ್ಪ ಹಾಕಿರ್ತೀವಿ, ನೋಡ್ಕೊಂಡು ಹಾಕೊಬೇಕು. ಸ್ವಲ್ಪನೇ ಹಾಕ್ತಿದ್ದೀನಿ ನಾನು ಇವಾಗ,
ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು. ಅಂದರೆ ರೈಸಿಗೆ ಹಾಕಿರ್ತೀವಲ್ಲ, ಇದ್ರಾಗ ನೋಡ್ಕೊಂಡು ಮತ್ತು ಮೊಸರು ಹಾಕಿರ್ತೀವಿ, ಹುಳಿ ಇರ್ತತೆ, ಅವಾಗ ಸ್ವಲ್ಪ ಹಾಕೊಬೇಕಷ್ಟೇ. ಫ್ರೆಂಡ್ಸ್ ನೋಡಿ, ಒಗ್ಗರಣೆ ಹಾಕ್ಕೊಬೇಕು ಈ ಥರ. ಫ್ರೆಂಡ್ಸ್, ನಾನು ಇದು ರೆಸಿಪಿನ ಆಗಲೇ ನಾನು ಮೊದಲು ರೆಸಿಪಿ ವೀಡಿಯೋಸ್ ಹಾಕ್ತಾ ಇದ್ನಲ್ಲ, ಅದರಲ್ಲಿ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಬೇಕು ಅಂದಾದರೆ ಇದರಲ್ಲಿ ಡಿಸ್ಕ್ರಿಪ್ಷನ್ ಹ್ಞೂ ದೇವಸ್ಥಾನಕ್ಕೆಲ್ಲ ಹೋಗಿ ತಗೊಂಡು ಹೋಗ್ತೀವಲ್ಲಮ್ಮ ಉಣಿ ಉಣುವಿಗೆಲ್ಲ ವೀಡಿಯೋ ಮಾಡಿದ್ದೀನಿ ಅವಾಗ ಒಂದು ಸರಿ ಅಲ್ಲಯ್ಯ ಹಾಕಿದ್ದೀನಿ ಅದನ್ನು.
ಮಾಡಿದ್ಯಾ? ಹ್ಞೂ ಹ್ಞೂ
ಫ್ರೆಂಡ್ಸ್, ಅದು ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನ್ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಬೇಕಾದರೆ ಒಂದ್ಸರಿ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ಥರ ಈ ಥರ ನಮ್ಗೆ ಎಷ್ಟು ಅಳತೆಗೆ ಬೇಕೋ ಅಷ್ಟು ಅಳತೆಗೆ ಈ ಥರ ಉಂಡೆ ಕಟ್ಕೋಬೇಕು.
ಮಾಡ್ಕೋಬೋದು.
ಮತ್ತು ಚಟ್ನಿ ಪುಡಿ ಮತ್ತು ಉಪ್ಪಿನಕಾಯಿ ಅದೇನಾದರೂ ಕಾಂಬಿನೇಷನ್ ಚೆನ್ನಾಗಾಗುತ್ತೆ. ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಫ್ರೆಂಡ್ನ ಮೀಟ್ ಮಾಡೋಣ ಅಂತ ಹೋಗ್ತಿದ್ದೀವಿ. ತುಂಬ ದಿನಗಳ ಮೇಲೆ ಅಲ್ಲ, ತುಂಬ ವರ್ಷಗಳ ಮೇಲೆ. ಟೆಂತು ಅಲ್ಲ ಪಿ ಯು ಸಿ ಆಯಿತು, ಆದಮೇಲೆ ಮದುವೆಗೆ ಬಂದಿದ್ದವರು. ಅದು ಲಾಸ್ಟ್ ಬಿಟ್ಟರೆ ನಾವು ಬರೀ ಫೋನಲ್ಲಿ ಕಾಂಟ್ಯಾಕ್ಟ್ನಲ್ಲಿ ಇದ್ವಿ ಅಷ್ಟೇ, ಮೀಟ್ ಮಾಡೋಕ್ಕೆ ಆಗಿರಲಿಲ್ಲ. ಏನಾದರೂ ಒಂದು ರೀಸನ್ ಇರ್ತಿತ್ತು, ಆಗ್ತಾನೆ ಇರಲಿಲ್ಲ. ಎಲ್ಲರೂ ಮೀಟ್ ಮಾಡೋಣ ಅಂತ ಹೊರಟಿದ್ದೀವಿ. ಫ್ರೆಂಡ್ಸ್, ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ವಿಡಿಯೋ ಎಲ್ಲನೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಿಮ್ಗೆಲ್ರಿಗೂ ತುಂಬ ಇಷ್ಟ ಆಗುತ್ತೆ ಇವತ್ತಿನ ವ್ಲಾಗು. ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಅದರಲ್ಲಿ ಆನ್ ಅಂತ ಹೋದರೆ ನಾನು ಹಾಕೋ ಯಾವುದೇ ಹೊಸ ವೀಡಿಯೋಸ್ಗಳ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವೇ ಫಸ್ಟ್ ವೀಡಿಯೋಸ್ನ ನೋಡ್ಬೋದು. ಫ್ರೆಂಡ್ಸ್ ಬನ್ನಿ, ಇವಾಗ ಹೋಗಿರುತ್ತೆ ಅದೆಲ್ಲ ನೋಡೋಣ. ಚಿನ್ನು ರೆಡಿ ಆಗ್ತಿದ್ದಾಳೆ, ಅವಳನ್ನು ತೋರಿಸ್ತೀನಿ ತಾಳ್ರಿ. ಚಿನ್ನು ಆಯ್ತೇನಪ್ಪ? ಹಾಂ ಬಾ ಹೋಗೋಣ.
ಹ್ಞೂ ಹ್ಞೂ ಆಯ್ತು, ಹೋಗೋಣ.
ಫ್ರೆಂಡ್ಸ್ ನೋಡಿ, ಟೈಮ್ ಇವಾಗ ಹತ್ತು ಐವತ್ತಾಗುತ್ತೆ, ಅಂದರೆ ಹತ್ತು ಇಪ್ಪತ್ತು ಇವಾಗ ಟೈಮು, ಅರ್ಧ ಗಂಟೆ ಮುಂದಿರ್ತೀವಲ್ವ, ಹಾಗಾಗಿ ಮೇಡಮ್ ಅವ್ರು ಇನ್ನೂ ರೆಡಿ ಆಗ್ತಿದ್ದಾರೆ. ಚಿನ್ನಮ್ಮ ಏನು ಆತಾ?
ಹ್ಞೂ
ಹಾಂ ಫ್ರೆಂಡ್ಸ್ ನೋಡಿ, ನಾವು ಇವಾಗ ಹೋಟ್ಲಿಗೆ ಬಂದಿದ್ದೀವಿ.
ಚಿನ್ನುವ ಆಯ್ತಾ? ನೋಡಿ ಫ್ರೆಂಡ್ಸ್, ಪಡ್ಡು ಚಟ್ನಿ ಮತ್ತು ವಡ. ಫ್ರೆಂಡ್ಸ್ ನೋಡಿ, ನಾನು ಪಡ್ಡು ಮೂರು ಪಡ್ಡು ಒಂದು ವಡ ಹಾಕೊಂಡಿನಿ. ಬಿಸಿ ಐತೆ ವಡ ಮಾತ್ರ, ತುಂಬ ಚೆನ್ನಾಗೈತೆ. ವಾವ್, ಸಾಫ್ಟಾಗಿ ಸೂಪರಾಗೈತೆ. ಈ ಥರ ಚಟ್ನಿ ಹಾಕಿ ಮಾಡಿಕೊಂಡು ಮಾಡಿಕೊಂಡು ಸೂಪರಾಗಿರುತ್ತೆ. ನಮ್ಮ ಮನೆಯವರು ವಡ ಮಾಡೋದು. ವಡ ಬಿಸಿ ಬಿಸಿ ವಡ ಇದಾವೆ, ಬಿಸಿ ಇದಾವೆ ಒಳ್ಳೆ.
ಫ್ರೆಂಡ್ಸ್, ನಾವು ಇವಾಗ ನಮ್ಮದೇ ಹೋಟ್ಲಲ್ಲಿ ತಿಂಡಿ ತಿಂದು ನಾವು ಇವಾಗ ಮಲೆಬೆನ್ನೂರಿಗೆ ಹೊರಟಿದ್ವಿ ಬಸ್ಸಲ್ಲಿ. ಮಲೆಬೆನ್ನೂರಿಂದ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಬೇವನಹಳ್ಳಿಗೆ. ಫ್ರೆಂಡ್ಸ್ ನೋಡಿ, ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ರೂಟ್ ಮಾತ್ರ, ಫುಲ್ಲು ಗ್ರೀನರಿ.
ಫ್ರೆಂಡ್ಸ್, ನಾವು ಇವಾಗ ಬೇವನಹಳ್ಳಿಗೆ ಬಂದಿದ್ದೀವಿ. ಬಸ್ ಸ್ಟಾಪಲ್ಲಿ ಕುತ್ಕೊಂಡು, ಮನೆ ಗೊತ್ತಿಲ್ಲ. ಹಾಂ, ಫೋನ್ ಮಾಡಿದ್ದೀವಿ.
ಫ್ರೆಂಡ್ಸ್ ನೋಡಿ, ಬಸ್ ಸ್ಟಾಪಲ್ಲಿ ಹೆಂಗೆ ಕಾಣಿಸ್ತಾ ಐತೆ, ಮಲೆನಾಡು ಥರ ಕಾಣ್ತಾ ಐತೆ ನೋಡ್ರಿ ನೇಚರ್ ಎಲ್ಲ. ರಂಗನಾಥನ್ ಕಳಿಸಿದಾಳೆ, ಮಧು ಮಗ ಇವನು, ಇವಂದು ಇವಾಗ ಟೆಂತ್ ಆಯಿತು.
ಹಾಂ, ಹೌದಾ? ಹುಡುಕಪ್ಪ, ಇಲ್ಲಿ ಯಾರಾದ್ರೂ ಇದ್ದಾರೆ? ನಾವು ನಾವೇ. ಹೌದಾ? ಅಡುಗೆ ಮಾಡಕ್ಕೆ ಅಂತ ಬೇಗ ಬಾ ಅಂತ ಹೇಳಿದೊಳಗೆ. ನಾವು ಮಧು ಮನೆಗೆ ಬಂದಿರೋದು. ಏನೇ ಮಧು, ಹಾಯ್ ಮಾಡೆ. ಏನು ಮಾಡ್ತಿದೀಯ?
ಮಧು ತರಕಾರಿ ಹೆಚ್ಚಿದ್ದಾಳೆ.
ಬಿರಿಯಾನಿ ಮಾಡ್ತಿದ್ದೀನಿ. ಹಾಂ ಫ್ರೆಂಡ್ಸ್ ನೋಡಿ, ನಾವು ಬರ್ತಿದ್ದೀವಿ ಅಂತೇಳಿ ಇವತ್ತು ಬಿರಿಯಾನಿ ಮಾಡ್ತಿದ್ದಾಳೆ.
ಜಾಮೂನ್ ಮಾಡಿದೀನಿ ಕಣೆ, ಚಪಾತಿ ಮಾಡ್ತಾ ಇದ್ದೀವಿ, ಕೋಸಂಬರಿ ಮಾಡ್ತಾ ಇದ್ದೀನಿ ಇವಾಗ.
ಓ
ಮದಿ ಇದನ್ನ
ಫ್ರೆಂಡ್ಸ್ ನೋಡಿ, ಚಪಾತಿ ಮಾಡ್ತಿದ್ದಾಳೆ.
ಅದೆಲ್ಲ ಏನಕ್ಕೆ ಬೇಕೈತೆ ಮಧು?
ಹ್ಞೂ ಕಣೆ, ಎಲ್ಲ ನಾವೇ ಮಾಡ್ಕೊಂಬಂದಿದ್ವಿ ಇತ್ತಲ್ಲಿ.
ಮಧು ಮಧು, ಈ ಕುಸುಂಬರಿ ಎಲ್ಲ ಏನಕ್ಕೆ ಬೇಕಿತ್ತೆ?
ಮಧು ಎಷ್ಟು ಕ್ಯೂಟಾಗಿ ಕಾಣ್ತಾವ ನೋಡಿ ಅದ.
ಹ್ಮ್
ಇದಕ್ಕೆ
ಏನ್ ಮಾಡ್ತಿದೀಯ?
ಡಿಪ್ಲೊಮಾ ಡಿಪ್ಲೊಮಾ ಮಾಡ್ತಾನಂತೆ.
ಏ, ಬಂದ್ಯಾ? ಹೆಂಗ್ ಬಂದೆ? ಇದು ಚಳ್ಕಾಯಿ ಉಪ್ಪಿನಕಾಯಿ.
ಯಾವುದು?
ಇದು ಚಳ್ ಚಳ್ಕಾಯಿ
ಚೌಳಿಕಾಯಿ, ಚೌಳಿಕಾಯಿ.
ಜವಳಿಕಾಯ್ದ ಅಲ್ಲ, ಓ ಉಪ್ಪಿನಕಾಯಿ ಅದ.
ಒಂದು ಸ್ಪೂನ್ ಕೊಡೆ.
ಬಂದ್ರೆ ಹಾಕೋಣ ಅಂತ. ಫ್ರೆಂಡ್ಸ್ ನೋಡಿ, ಚಳ್ಕಾಯಿ ಉಪ್ಪಿನಕಾಯಿ ಹಾಕೊಂಬಂದಿದ್ದಾಳೆ. ನೋಡೋಣ ತಾಳಿ ಟೇಸ್ಟ್ ಹೇಗಿದೆ.
ಮಧುಗೊಂದು ಬೌಲ್ ಕೊಡಪ್ಪ ಇಲ್ಲಿ. ಮಧು ಮನೆಗೆ ಒಂದು ಸ್ವಲ್ಪ ಇಡೋಣ. ಅಮ್ಮ ಹಾಕಿರೋದು ಚೆನ್ನಾಯ್ತಾ?
ಸೂಪರ್ ಐತೆ. ಹ್ಞೂ
ಏನೇನು ಮಾಡಿದ್ದೀರಾ ಆಂಟಿ ಸ್ಪೆಷಲ್ಲು?
ಏನು ಜಾಮೂನ್ ಮಾಡಿದಾಳೆ.
ಸ್ಪೆಷಲ್ ಏನೂ ಇಲ್ಲಪ್ಪ.
ಜಾಮೂನ? ಇದು ಟೊಮೆಟೊ ಹಣ್ಣು ಕಣ್ಣಂಗೆ ಕಾಣ್ತಿದೆ.
ಇಲ್ಲ ನೋಡ, ಸಾಸಿವೆ ರೈಸ್ ಅಂತ ನೋಡಿದ್ದೇನ. ಇದು ಇದು ಬಿಸಿಯನ್ನ
ಆಮೇಲೆ ಹ್ಞೂ
ಅದು ಪಲ್ಯನಾ?
ಪಲ್ಯ ಅಲ್ಲ
ಫ್ರೆಂಡ್ಸ್ ನೋಡಿ, ಇದು ಸಾಸಿವೆ ರೈಸ್ ಅಂತೆ.
ಇದು. ಏನು ಗೊತ್ತಾ?
ಕೇಸರಿ ಬಾತು,
ಕೇಸರಿ ಭಾತು.
ಹಾಂ, ಅದು ಕೇಸರಿ ಬಾತ್.
ಇದು ಚಟ್ನಿ ಪುಡಿ
ಅಗಸಿ ಚಟ್ನಿ ಪುಡಿನೇ.
ಹಾಕ್ಸಿದಲ್ಲ. ಇದೇನು ಗುರೆಳ್ಳು ನಿಮ್ಮ ಕಡೆ.
ಹ್ಞೂ ಹ್ಞೂ.
ಪಾಪ ಆಂಟಿ ಬಿಟ್ಟು ತಿಂತಿದ್ದೀರಾ?
ಆಂಟಿ ಸ್ವಲ್ಪ ಸ್ಲಿಮ್ ಆಗ್ಬೇಕಂತೆ, ಅದಕ್ಕೆ ನಾವು ಕೊಡ್ತಾ ಇಲ್ಲ.
ಫ್ರೆಂಡ್ಸ್ ನೋಡಿ, ಇದು ಸಾಕಮ್ಮರ ಮನೆ ಮೆಣಸಿನ್ಕಾಯಿ, ಅವ್ರದ್ದು ಹೋಟ್ಲ ಇದೆ.
ಏನು?
ದೊಡ್ಡ ಚೆನ್ನಾಗಿದಾವಲ್ವಾ?
ನನಗೆ ಗೋಬಿ ತಿನ್ನಂಗೆ ಆಗಲ್ಲವ, ಅರ್ಗದೇ ಇಲ್ಲ ಅದು. ಇಷ್ಟೇ ತಿಂದಿನು ಬರೀ ಅದೇ ಗಡರ್ಕೆ ಬರ್ತದೆ.
ನಮ್ಮ ಚಿನ್ನಿಗೆ ದಿನ ಗೋಬಿ ಕೊಟ್ರೆ ಬೇಡ ಅನ್ನೋದು, ನನಗೆ ಹಂಗ ಅನ್ಸೋದೇ ಇಲ್ಲ.
ಹಾ.
ಅಲ್ಲ ಚಿನ್ನಿ, ದಿನ ಗೋಬಿ ಕೊಟ್ರೆ ಬೇಡ.
ನನ್ನ ಮಕ್ಳಿಗೂ ಅಷ್ಟೇ ಅದು. ಅಂದ್ರೆ ಕಲರ್ ಹಾಕಂಗಿಲ್ಲ ಕಲರ್.
ನಾವು ಅಂದ್ರೆ ಏನೋ ಹಾಕಲ್ಲ.
ಅಯ್ಯೋ ಅಯ್ಯೋ ಆಂಟಿ, ಏನಾಗೈತಿದು?
ಎಲ್ಲ ಸೀದೋಗ್ಬಿಟ್ಟತ್ ನೋಡವ್ವ ನಿಮ್ಮಮ್ಮ ಹೆಂಗ್ ಪಲ್ಯ ಮಾಡಿದಾಳೆ.
ಮಾತಾಡ್ಕಂತ ಮರ್ತು ಬಿಟ್ಟಿರೇನೋ.
ಫ್ರೆಂಡ್ಸ್, ಕುಕ್ಕರಿಗೆ ಯಾರು ಹಾಕಿ ಜೋಳಕ್ಕೆ ಪಲ್ಯ ಮಾಡ್ತೀರಾ ಕಮೆಂಟ್ ಮಾಡಿ ನೋಡೋಣ.
ಫುಲ್ ನಮಗೆ ಇಲ್ಲಿ ರೋಡ್ ಬ್ಲಾಕ್ ಆಗಿತ್ತು, ಸುತ್ತರ್ಕೊಂಡ್ ಬಂದ್ವಿ. ಏನ್ ಫಂಕ್ಷನ್ ಮಾಡ್ತಿದಾರಲ್ಲ?
ಸುಮಾ ಮಿಸ್ ಅಂದ್ರೆ ಮಿಸ್.
ಎಲ್ಲರೂ ಒಂದೊಂದು ಕೆಲಸ ಮಾಡ್ತಿದ್ದೀರಾ ಆಂಟಿ?
ಭಾರಿ ಡಿಸೆಂಟ್. ಹ್ಞೂನಪ್ಪ.
ಮಮ್ಮಿ, ನೀನು
ಹಾ
ಮಮ್ಮಿ ಚಪಾತಿ ಮಮ್ಮಿ ಚಪಾತಿ ಬೇಯಿಸ್ತಾ ಇದ್ದಾರೆ.
ಚಪಾತಿ ಬೇಯಿಸ್ತಿದ್ಯಾ?
ಇಷ್ಟೆಲ್ಲ ಉಜ್ಜಿದೆ ನಾನೇ.
ಮತ್ತೆ ಇವ್ರೇನು ಮಾಡ್ತಿದ್ದಾರೆ?
ಮಾಡಿ ಎಷ್ಟು ಸುಸ್ತಾಗಿ ಎಲ್ಲ ಕೂದಲು ಎಲ್ಲ ಹಿಂಗೆ ವಾಟಿ ಆಗಿದ್ದೀನಿ ನಾನು. ಇವ್ರು ಇಲ್ಲಿಲ್ಲ, ಪಕ್ಕಕ್ಕೆ ಮೇಕಪ್ ಆಗಿ ಬಂದ ನೋಡಿ ಫ್ರೆಂಡ್ಸ್. ಸಾಕಮ್ಮ ಅಂತ ಇವಳು ಸುಮಾ.
ಹಾಯ್.
ಫ್ರೆಂಡ್ಸ್ ನೋಡಿ, ಇವಳು ಟೆಂತ್ಗಿದ್ಲು, ಕಾಲೇಜಿಗೆ ಬೇರೆ ಊರಿಗೆ ಹೋದ್ಲು. ಇವಾಗ ಸಿಕ್ಕೇಳಿ ನೋಡ್ರಿ. ಎಷ್ಟು ವರ್ಷ ಆತೆ? ಎಷ್ಟು ಒಂದು ಇಪ್ಪತ್ತು ವರ್ಷ ಆಯ್ತು, ಇಪ್ಪತ್ತು ವರ್ಷ ಆಯ್ತು ನೋಡಿ ಫ್ರೆಂಡ್ಸ್ ನಾವು
Tenth tenth last.
ಇಪ್ಪತ್ತೆರಡು ವರ್ಷ.
ನೋಡಕತ್ತಿ ಇವಾಗ.
ಹ್ಞೂ
ಮಧು ಹಾಯ್ ಮಾಡೆ.
ಹಾಯ್. ಏ ಅಲ್ಲಿಂದ ಕಣೆ ಸಾಕಮ್ಮ.
ಬೆಳಕಣ್ಣ ಕ್ಲೀನಾಗಿ ಕಾಣ್ತಿಲ್ಲ. ಚಿನ್ನು ಸ್ವೀಟ್ ಇದೆ ತಾಳಮ್ಮ.
ಹಾಂ, ತಿನ್ರಿ ತಿನ್ರಿ.
ಮನೇಲೆ ಮನೇಲೆ ಮಧುನೇ ಆಡ್ ಮಾಡ್ಯಾಳೆ.
ಆಂಟಿ, ನೀವೇ ಮಾಡಿರಾ?
ನಾನಲ್ಲ, ನನ್ನ ಫ್ರೆಂಡ್ ಕಳ್ಸಿದ್ಲು. ಇದೇ ಫಸ್ಟ್.
ಚಿನ್ನು ನೀನು ಒಂದು ಪೀಸ್ ತಾಳಪ್ಪ, ಭಾಳ ಸ್ವೀಟ್ ಇದೆ.
ಹಾಂ, ತಿನ್ರಿ ತಿನ್ರಿ.
ಇನ್ನೂ ಸಿಂಧು ಅಂದಂಗೆ ಇವಳು ಒಂಥರ ನನಗೆ ಅವಳು ಧ್ವನಿ ಕಿವಿಲಿ.
ಫುಲ್ ಚೇಂಜ್ ಆಗಿದ್ದಾಳೆ. ಈಗಲೂ ಅದೇ ವಾಯ್ಸೆ, ಈಗಲೂ ಅದೇ ವಾಯ್ಸೆ. ನನಗೆ ಡಿಗ್ರಿಲಿ ಸಿಕ್ಕಿದ್ಲು ಎಕ್ಸಾಮಿಗೆ ಹೋದಾಗ ಒಂದ್ಸಲ.
ಚೆನ್ನಾದಿರಮ್ಮ?
ಫ್ರೆಂಡ್ಸ್, ನಾವಿವಾಗ ಇನ್ನೊಬ್ಳು ಫ್ರೆಂಡ್ ಆಶಾ ಅಂತೇಳಿ ಅವಳ ಮನೆಗೆ ಬಂದಿದ್ದೀವಿ. ಮಧು ಮತ್ತು ಆಶಾ, ಇನ್ನೊಬ್ಳು ಆಶಾ, ಮೂರು ಜನ ಬೇವನಹಳ್ಳಿಲೇ ಓದ್ತಾ ಇದ್ದಿದ್ದು. ಸುಮಾ ಮಾತ್ರ ಬಸಾಪುರದಿಂದ ಬರ್ತಾಯಿದ್ಲು. ಇವಳು ಸಾಕಮ್ಮನೂ ಸಹ ಮಲೆಬೆನ್ನೂರಿಂದ ಬರ್ತಾಯಿದ್ಲು. ಈ ಫ್ರೆಂಡ್ಸ್ ಎಲ್ಲರೂ ಸಹ ಸೇರಿದ್ದೀವಿ. ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಕುತ್ಕೊಂಡು ಮಾತಾಡ್ತಿದ್ವಿ. ಎಷ್ಟು ದಿನದಿಂದ ಕೂಡ ಅಂತ ಮಾತುಗಳು, ಎಷ್ಟು ದಿನದಿಂದ ಇದ್ದಂಥ ನೆನಪುಗಳು ಅವನ್ನೆಲ್ಲ ಮೆಲುಕು ಹಾಕ್ತಾ ಇದ್ವಿ. ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ. ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇವತ್ತು ಹೋಗಿದ್ದೇ ಗೊತ್ತಾಗಲಿಲ್ಲ ನಮಗಂತೂ. ತುಂಬ ಖುಷಿ ಆಯಿತು. ಅವೆಲ್ಲ ಹಳೆ ನೆನಪುಗಳು, ಅವೆಲ್ಲ ಒಂಥರ ಸ್ವೀಟ್ ಮೆಮೊರೀಸ್ ಅಂತಲೇ ಹೇಳ್ಬೋದು. ಆ ಹಿಂದೆ ಅಂತೂ ನಾವು ಹೋಗಲ್ಲ, ಅವುಗಳನ್ನೆಲ್ಲ ಮೆಲುಕು ಹಾಕೋದ್ರಿಂದ ಒಂಥರ ಮೈ ಪುಳಕ ಅನಿಸುತ್ತೆ. ಫ್ರೆಂಡ್ಸ್, ಎಷ್ಟು ಖುಷಿ ಅನಿಸುತ್ತಲ್ವ? ನೀವೆಲ್ಲರೂ ನಿಮ್ಮ ಫ್ರೆಂಡ್ಸ್ನ, ಹಳೆ ಫ್ರೆಂಡ್ಸ್ನ ಮೀಟ್ ಮಾಡಿ, ಅವ್ರ ಜೊತೆ ಬಾಂಡಿಂಗ್ ಮೊದಲು ಹೇಗಿತ್ತೋ ಅದೇ ಥರನೇ ಕಂಟಿನ್ಯೂ ಮಾಡಿ. ಶುದ್ಧವಾದಂತಹ ಗೆಳೆತನ ಸಿಗುತ್ತೋ ಅವನಂಥ ಶ್ರೀಮಂತ ಇನ್ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಪ್ರಪಂಚದಲ್ಲಿ ಅತಿ ದೊಡ್ಡ ಶಕ್ತಿ ಅಂದರೆ ಅದು ಗೆಳೆತನ ಅಂತ ಹೇಳ್ತಾರೆ. ಅದನ್ನು ಮಾತ್ರ ಯಾವತ್ತಿಗೂ ಉಳಿಸ್ಕೊಂಡು ಹೋಗ್ಬೇಕು.
ಏನಂತ?
ಏ ಯಾಕ ನೀರ್ ಖಾಲಿ ನಿಮ್ಮ ಏರಿಯಾದಾಗ
ತಗೊಳ್ಳಿ ನಮ್ಮ ಚಟ್ನಿ ಟೇಸ್ಟ್ ನೋಡ್ರಿ. ಚಟ್ನಿ, ಒಣಮೆಣಸಿನ್ಕಾಯಿ ಚಟ್ನಿ. ಹ್ಮ್ ಹ್ಮ್ ಹ್ಮ್. ರೊಟ್ಟಿನ ಹಾಕಿ ಒಂದೊಂದು.
ಫ್ರೆಂಡ್ಸ್ ನೋಡಿ, ಆಶಾನ್ ಮಕ್ಕಳು ಇವರು, ಆದ್ಯ ಮತ್ತು ಅನೂಪ್ ಅಂತ. ಎಷ್ಟು ಕ್ಯೂಟಾಗಿದ್ದಾರಲ್ವಾ.
ನೆಕ್ಸ್ಟ್ ಇಯರ್ ಹುಷಾರ್. ನೆಕ್ಸ್ಟ್ ಇಯರ್ ಅಂತ.
ಇಲ್ಲ, ನಿಮ್ದೇ ಅದು.
ಅವಳು ನಾಳೆ ಮನೆ
ಕೊಡು ಕೊಡು.
ಆಶಾ ಕವರಿಗೆ ಹಾಕಿ ಕೊಟ್ಟು ಕಳ್ಸು.
ಇಲ್ಲ ಇಲ್ಲ, ಯಾವತ್ತೂ ಬೇರೆಯವ್ರು ನಾವು ಹಚ್ಕೋಬೇಕು. ಅದಕ್ಕೆ ಪಟ್ಟಣ ನಾವು ಆ ಅಭ್ಯಾಸ ಇರಬಾರ್ದು ಅಂತ ಹೇಳಿದ್ದು ಅಲ್ವೇನೆ?
ನಂಬರ್ ನಂಬರ್ ಹಾಕು. ತುಂಬಾ ಚೆನ್ನಾಗೈತೆ ಒಳ್ಳೆ ಹುಣಸೆ ಚಟ್ನಿ ತಿನ್ನಂಗೆ ಹಾಕತ್ತೆ, ಆದ್ರೆ ಅದು ಟೊಮೆಟೊ ಚಟ್ನಿ.
ನೀನ್ ಆ ಕಡೆ ಬಂದಾಗ ಬಾ ಕುಮಾರ.
ಬಾಯ್ ಫ್ರೆಂಡ್ಸ್, ಬಾಯ್. ಹೊರಟ್ವಿ ನೋಡ್ರಿ ಎಲ್ಲಾರು.
Bye aunty.
Bye ಒಂಥರ ಅಲ್ಲಿಗೆ ಹೋಗಿ ಬಂದ್ಬಿಟ್ಟು ನಾನು ಹೈಸ್ಕೂಲ್ಗೆ ಏನೋ ಒಂಥರ ಆಗ್ತೈತೆ ನೋಡಿ.
Bye. ಆಂಟಿ ಬಾಯ್, ಹೋಗ್ಬರ್ತೀನಿ. ಬಾಯ್ ಮಾಡು ಆಂಟಿ.
ಏನ್ ನಿನ್ನ ಹೆಸರು?
ಮತ್ತೆ ಇಲ್ಲೊಂದ್ಸತಿ ಮೀಟಿಂಗು. ಹಾ ಅಮ್ಮ, ಒಳಗ್ ಮುಗಿತು, ಇವಾಗ ಇಲ್ಲೊಂದ್ಸತಿ ಮೀಟಿಂಗು.
ಹಂಗಲ್ಲ
ಬರೋಣ ಆಂಟಿ, ಬಾಯ್ ಬಾಯ್ ಬಾಯ್.
ನನ್ನ ಹತ್ರ ಐತಿ ಬಾರಿ, ನಾನು ಕೊಡ್ತೀನಿ. ನಾನು ವಾಟ್ಸಪ್ ಮಾಡ್ತೀನಿ ಬಾ.
ನೋಡೋಣ ತಗ, ನೀನು ಬಸ್ಸಿಗೆ ಬರ್ತಾನೆ ಅಂದ್ರೆ ಹೋಗ್ಬರೋಣ. ಬಸ್ಸಿಗೆ ಓಡಾಡಂಗಿಲ್ಲ ಇವಳೊಬ್ಳು ಸುಮ್ಮ.
ಹ್ಞೂ ಕಣೆ, ನನಗೆ ಅದು ಭಯ.
ಬೇಡ ಅನ್ಬಾರ್ದು ಕಣೆ.
ಅದು ಸಾಕು ಕಣೆ, ಬೇಡ ಕಣೆ.
ಏ, ನೀನು ಕುತ್ಕೋ.
ಆಂಟಿ ಇರ್ಲಿ ಬಿಡ್ರಿ
ಎರಡು ಮಿಷನ್ ಇದಾವಲ್ಲ.
ಒಂದು ಜಿಗ್ಜಾಗ್ ಮಿಷಿನ್ ಕಣೆ.
Aunty bye bye mummy.
Bye bye, ನಾನು ಬಿಟ್ಟು ಹೋಗ್ತಿದ್ದೀನಿ.
ಅಂಕಲ್
ಏನು ಕಾಣಲ್ಲಮ್ಮ. ಬಾಯ್ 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 ಬಾಯ್.
ಫ್ರೆಂಡ್ಸ್, ನಾವಿವಾಗ ಊರಿಗೆ ಬಂದ್ವಿ. ಎಂಟು ಎಂಟು ಕಾಲಾಗಿತ್ತು ನಾವು ಊರಿಗೆ ಬರೋಷ್ಟೊತ್ತಿಗೆ.
ಎಂಟು ಗಂಟೆಗೆ ಬಂದೀವಿ ನೋಡಿ ನಾವು.
ಅವಳೇ ಫೋನ್ ಮಾಡ್ತಾ ಇದ್ದಾಳೆ, ಮಧುನೇ ಇವಾಗ ಎಷ್ಟೊತ್ತಿಗೆ ಹೋದ್ರಿ ಅಂತ ಕೇಳೋಕ್ಕೆ, ಹೋದ್ರಾ ಏನು ಅಂತೇಳಿ.
ಫ್ರೆಂಡ್ಸ್, ನಾವು ಇವಾಗ ಬಂದ್ವಿ ಮನೆಗೆ. ಇವಾಗ ಟೈಮ್ ಬಂದು ಹತ್ತು ಕಾಲಾಗೈತೆ, ಅಂದರೆ ಒಂಬತ್ತು ಮುಕ್ಕಾಲು. ನಾವು ಇಷ್ಟು ತನಕ ಹೋಟ್ಲಲ್ಲಿ ಇದ್ವಿ, ಇವಾಗ ಬಂದ್ವಿ ಮನೆಗೆ. ವೀಡಿಯೋ ಎಂಡ್ ಮಾಡಿರಲ್ಲ, ಹಾಗಾಗಿ ಮಾಡೋಣ ಅಂತೇಳಿ. ಫ್ರೆಂಡ್ಸ್, ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಯ್ತಲ್ವಾ? ನೀವು ಸಹ ನಿಮ್ಮ ಹಳೆ ಫ್ರೆಂಡ್ಸ್ ಎಲ್ಲ ನೆನ್ಪು ಮಾಡ್ಕೊಂಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇಷ್ಟ ಆಯ್ತಲ್ವಾ? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching. Chini bye madam. Bye bye.